ಬೆಳೋ ಏ ಲಾಲಾ ಚಾಟಿ ಆಗ மாட்டಾ ಅಣ್ಣ ಕೈಯಲ್ಲಿ ಬಿಡು ಮೋಪು ತಿಕ್ಕಲ್ಲ ಇದೇ ಲಾಲಾ ಚಾಟಿ ಮಾಡ್ ಇದೇ ಅಲ್ಲ ಕಗ್ಗೋ ಎತ್ರನು ಬಿಡು ನೀ ತಿಕ್ಕ ನಾ ಮಾಡ್ ಗೊತ್ತಾ ಮಾಡ್ತಾ ಸಕ್ಕಾ ಮಾಡ್ತಾನು ಬಿಡು ಬಿಡು ಆಗ್ತರೆ ಜರಿಕೆ ಅಂತೀಗದಾ ಇದೇ ಕ್ಯಾರೆಕ್ಟರ್ ಬರ್ತಿದಾ ತಿಳಿತಾ ಲಟ್ಕೋ ಬಾ ಅಂತಾ ನಾನು ನೆನಪು ಬಿಡ್ತೀನಿ ಸಕೀರ್ ಬಾಸೆ ಸೇರಿಪತಿ ಇಲ್ವಾ ಸುರಪೇಟಾ ಆ ಆ ಗಣತೆ ಮೋಪ್ ಕಟ್ಕ ತೆಗಿರ ಅದು ತೈತಿ ಅಲವರಿಗ ನಾ ಗಂತೆ

ఉదాసాలు ఎవరు చేస్తు బట్టు నేను పోతే కదా ఏమోతో గంట పెడుతుంటాడా వెనకరా